ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
Mysuru, September 25. Power Grid Corporation Limited National SC ST Hub Bengaluru ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಉದ್ದಿಮೆದಾರರ ಸಂಘದ ಸಹಯೋಗದಲ್ಲಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಉದ್ಯಮಿದಾರರಿಗೆ ವಿಶೇಷ ಮಾರಾಟಗಾರರ ಅಭಿವೃದ್ಧಿ ಕಾರ್ಯಕ್ರಮ ಮತ್ತು ಇ-ಟೆಂಡರ್ ತರಬೇತಿ ಕಾರ್ಯಕ್ರಮ ನಡೆಯಿತು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ 100 ಜನ ಆಸಕ್ತ ಉದ್ಯಮಿದಾರರಿಗೆ ತರಬೇತಿ ಪಡೆಯಲು ಅವಕಾಶವನ್ನು ಕಲ್ಪಿಸಲಾಗಿದೆ ಎಂದು ಆಯೋಜಕರು ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ mysuru ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಉದ್ಯಮಿದಾರರ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ್, ರಾಷ್ಟ್ರೀಯ ಎಸ್ಸಿ ಎಸ್ಟಿ ಹಬ್ ಶಾಖಾ ಮುಖ್ಯಸ್ಥರಾದ ಎ ಕೋಕಿಲಾ, ವಿಜಯಶಂಕರ್, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರಾದ ಕೆ ಶಿವಲಿಂಗಯ್ಯ, ಎಟಿ ನಟರಾಜ್ ರವರು ಸೇರಿದಂತೆ ಸಂಘದ ಪದಾಧಿಕಾರಿಗಳಾದ ಕುಮಾರ್, ಬಸ್ತಿ ಕುಮಾರ್, ಈಶ್ವರ್ ಚಕಡಿರವರುಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ ಅವ್ರಿಗೆ ನಾನು ಒಂದು ಮನವಿಯನ್ನ ಕೊಡಬೇಕು ಅನ್ಕೊಂಡಿದ್ದೀನಿ ಸರ್. ಮನವಿ ಬಗ್ಗೆ ನಾನು ತಮ್ಮಲ್ಲಿ ನಿಮಗೆ ತಿಳಿಸಿ ಅವ್ರಿಗೆ ಕೊಡ್ತೀನಿ, ಯಾಕಂದ್ರೆ ಇದೆಲ್ಲ ನಿಮಗಾಗುವಂತದನ್ನ ನಾನು ಬರ್ದಿದ್ದೀನಿ, ಇನ್ನೇನು ಬರ್ದಿಲ್ಲ ಇಲ್ಲಿ. ನಾನು ಸರ್ಕಾರದ ಇಲಾಖೆ ಪ್ರೊಕ್ಯೂರ್ಮೆಂಟ್ ಏನ್ ಕೇಂದ್ರ ಸರ್ಕಾರದಲ್ಲಿ 4% ಪ್ರೊಕ್ಯೂರ್ಮೆಂಟ್ ಪಾಲಿಸಿ ಮ್ಯಾಂಡೇಟರಿ ಇದೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಜಾರಿ ಮಾಡಿಸಿ 10% ಮಾಡಿಸಿ ನಮ್ಮ SC ST ಅವರಿಗೆ ಅಂತೇಳಿ ಅವ್ರಿಗೆ ಮನವಿ ಮಾಡ್ಕೊಳ್ಳೋದು ಮೊದಲನೇ ಪಾಯಿಂಟ್. 10% ಯಾಕೆ ಅಂದ್ಬಿಟ್ಟಿದ, ನಾವು ಬಹುಸಂಖ್ಯೆಯಲ್ಲಿದ್ದೀವಿ ಇಲ್ಲಿ, ಅದಕ್ಕೋಸ್ಕರ 10% ಕೇಳಿದೀವಿ. ಅದಕ್ಕೆ ಅವರು ನಮ್ಗೆ ಅದು ಸಹಕಾರ ಒತ್ತು ಕೊಡ್ಬೇಕು. ಆಮೇಲೆ ಹೇಳಿದ್ರು ಇಲಾಖೆಯವರೆಲ್ಲ ಹೇಳಿದ್ರು, ನಮ್ಮಲ್ಲಿ ಈ ಸ್ಕೀಮ್ ಇದೆ, ಸರ್ಕಾರದಿಂದ ಈ ಸ್ಕೀಮ್ ಮಾಡ್ತಾ ಇದೆ, ಎಲ್ಲ ತಗೊಳ್ಳಿ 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 ಅಂತ. ಟೆಂಡರ್ ಭಾಗವಹಿಸಕ್ಕೆ ಕೆಲವು ಸರ್ಟನ್ ಕ್ರೈಟೀರಿಯಾಸ್ ಇರ್ತದೆ, ಅದು ನಾವು ಇನ್ನೂ 3 ವರ್ಷ 4 ವರ್ಷ ಪ್ರೋಸೆಸ್ ಆಗ್ತಾ ಇದೆ ಅಂತ ಬರ್ತೀವಿ. ಅದಕ್ಕೇನೆ ನಮ್ಮ ಒಂದು mysuru KARNATAKA ರಾಜ್ಯ SC ST ಉದ್ಯಮದಾರರ ಉದ್ಯಮ ಹಾಗೂ ಮಾರಾಟಗಾರರ ಸಹಕಾರ ಸಂಘ ಅಂತ ಹೇಳಿ ಒಂದು 4 ವರ್ಷ ಆಗಿದೆ ನಮ್ದು ರಿಜಿಸ್ಟ್ರೇಷನ್ ಆಗಿ. ಆ ಸಂಸ್ಥೆಗೆ ಕೋಆಪರೇಟಿವ್ ಸೊಸೈಟಿಗೆ ಮಾನ್ಯ ಸಂಸದರ ಕಡೆಯಿಂದ, ವಿಧಾನ ಪರಿಷತ್ ಸದಸ್ಯರ ಕಡೆಯಿಂದ, ಶಾಸಕರ ಕಡೆಯಿಂದ ನಮಗೇನಂದ್ರೆ 4G exemption ಬೇಕು ನಮ್ಮ ಕೋಆಪರೇಟಿವ್ ಸೊಸೈಟಿಗೆ. ಅವಾಗ ಏನಾಗುತ್ತೆ, ಇವತ್ತು ಏನ್ ಇವರೆಲ್ಲ ಬಂದಿದ್ದಾರೆ, ನಮಗೆ ವಿತೌಟ್ ಟೆಂಡರ್ ಅಲ್ಲಿ ನಾವು ಭಾಗವಹಿಸಿ ನಮ್ಮ ಸಹಕಾರ ಸಂಘ ತಗೊಂಡು ನಮ್ಮ ಸದಸ್ಯರಿಗೆ ಸಬ್ ಆರ್ಡರ್ ಕೊಟ್ಟು ನಾವು ರೆಡಿ ಮಾಡಿ ಸಪ್ಲೈ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇದು ಸರ್ಕಾರದಿಂದ 4G exemption ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಹಾಗೆ ಆಯ್ತು, 4Gನೂ ಕೊಡಿಸ್ಬಿಟ್ರು ನೀವೆಲ್ಲ, ನಾನು ಆರ್ಡರ್ ನಿಮ್ಗೆ ಕೊಟ್ಟೆ, ಆದ್ರೆ ನಿಮಗೆ ರಾ ಮೆಟೀರಿಯಲ್ ಬೇಕಾಗ್ತದೆ. ಸೊ ಬಂಡವಾಳ ಹೂಡಿಕೆಗೆ ಅಂತ ನಮ್ಮ ಸಹಕಾರ ಸಂಘಕ್ಕೆ ಸರ್ಕಾರದಿಂದ SCP TSP fund ಇಂದ 50 ಕೋಟಿನ ಶೇರ್ ಕ್ಯಾಪಿಟಲ್ ಆಗಿ ಕೊಡಿಸ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. Because raw material important, competitive ರೇಟ್ಸ್ಗೆ raw material major important ಆಗ್ತದೆ. ಸ್ಯಾಲರಿ ಎಲ್ಲ ಈಕ್ವಲ್ ಇರ್ತದೆ, GST ಎಲ್ಲ ಈಕ್ವಲ್ ಇರ್ತದೆ, ಆದ್ರೆ ರಾ ಮೆಟೀರಿಯಲ್ ಫ್ಲಕ್ಚುಯೇಷನ್ ಇರ್ತದೆ. ರಾ ಮೆಟೀರಿಯಲ್ಗೋಸ್ಕರ ನಮ್ಗೆ 50 ಕೋಟಿ ಶೇರ್ ಕ್ಯಾಪಿಟಲ್ ನ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಏನ್ ಮಾಡ್ತೀನಿ. ಎಲ್ಲ ಬಂತು, ನಾನು ಇಂಡಸ್ಟ್ರಿ ಮಾಡ್ಬೇಕು, ನಂಗೆ ನಿವೇಶನ ಕೊಡ್ತಾ ಇಲ್ಲ, ಇದು ಮೇಜರ್ ನಿವೇಶನ ಕೊಡ್ತಾ ಇಲ್ಲ ಅಂತ ಕೈ ಎತ್ತಿ ಅಂದ್ರೆ ಸರ್ KIADB ಇಂದ ಎಲ್ಲರದು ಕೈ ಹೊಟ್ಟು ಬಿಡ್ತದೆ ಮೇಲೆ. ಸೊ 4ರಿಂದ 8 ವರ್ಷದಿಂದ ನಮ್ಮ SC ST entrepreneurs Mysuru ಮತ್ತೆ ಚಾಮರಾಜನಗರ ಜಿಲ್ಲೆಯಲ್ಲಿ ಕಳೆದ 2-3 ವರ್ಷದಿಂದ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ. ಕೈಗಾರಿಕಾ ನಿವೇಶನ ದುಡ್ಡು ಕೊಟ್ಟಿದ್ದಾರೆ, ಪೇಮೆಂಟ್ ಎಲ್ಲ ಮಾಡಿದ್ದಾರೆ, ಆದ್ರೆ ನಿವೇಶನ ಇನ್ನೂ ಅವರ ಹಸ್ತಾಂತರಕ್ಕೆ ಕೊಡಕ್ ಆಗ್ತಾ ಇಲ್ಲ KIADB ಅವರು. ಆ KIADB ಅವರಿಗೆ ತಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ ಜರೂರಾಗಿ ಪ್ಲಾಟ್ಸ್ ಇದೆ, ನಮ್ಗೆ ಕೊಡ್ಬೇಕಾದ್ರೆ ರಿಸರ್ವೇಶನ್ ಜಾಗ ಇದೆ, ಆದ್ರೆ ನಮಗೆ ಕೊಡ್ತಾ ಇಲ್ಲ. ಇದು ನಿಮ್ಗೆ ದೊಡ್ಡ ಭಾರ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಇಲ್ಲೆಲ್ಲ ಬರ್ನಿಂಗ್ ಇಶ್ಯೂ, ಮೇಜರ್ ಲ್ಯಾಂಡ್ ಕೊಡ್ತಾ ಇಲ್ಲ, ಇದೊಂದು ದೊಡ್ಡ ಸಮಸ್ಯೆ ಸರ್ ಇಂಡಸ್ಟ್ರಿ ಮಾಡಕ್ಕೆ. ಈ ತರ 4 ಅಂಶಗಳನ್ನ, ಯಾಕಂದ್ರೆ ನಮ್ಮ ಸಾರ ಲಿಸ್ಟ್ ಇದೆ, ಆದ್ರೆ ಮೊದಲನೇ ಸಭೆ ಕರೆದಿದ್ದೀವಿ, ಮೊದಲನೇ ಸಭೆಯಲ್ಲಿ ನೀವು ಇಷ್ಟೊಂದು ಲಿಸ್ಟ್ ಹಾಕೋದು ಕಷ್ಟ ಅಂತ ಬೇಜಾರು ಮಾಡ್ಕೊಳ್ಳೋದು, 4 ಮಾತ್ರ ಪಟ್ಟಿ ಮಾಡಿ ಅವ್ರನ್ನೇ ನಾನು ಮನವಿಯನ್ನ ಕೊಡ್ತಾ ಇದ್ದೀನಿ. ತಮ್ಮ ಎಲ್ಲರ ಒಪ್ಪಿಗೆ ಮೇಲೆ ಕೊಡ್ಬೋದಾ? Yes sir, thank you.
ಅಧ್ಯಕ್ಷರು ಕೊಟ್ಟಿರ್ತಕ್ಕಂಥ ಈ 4 ಬೇಡಿಕೆಗಳಲ್ಲಿ ಮೊದಲನೇದು, ಸರ್ಕಾರದ ಎಲ್ಲ ಇಲಾಖೆಗಳ ಪ್ರೊಕ್ಯೂರ್ಮೆಂಟ್ನಲ್ಲಿ ಕೇಂದ್ರ ಸರ್ಕಾರದ ಆದೇಶದಲ್ಲಿರುವಂತೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉದ್ಯಮಿದಾರರಿಗೆ 4% ಮೀಸಲಾತಿಯನ್ನು, ರಾಜ್ಯ ಸರ್ಕಾರದಲ್ಲೂ 10% ಮೀಸಲಾತಿಯನ್ನು ಕೊಡಿಸಿಕೊಡ್ಬೋದು ಅಂತ ಮೊದಲನೇದು. ಎರಡನೇದು, ಸಹಕಾರ ಸಂಘಗಳ ಹೆಚ್ಚಿನ ವ್ಯಾಪಾರ ಅಭಿವೃದ್ಧಿಗೆ 4G ವಿನಾಯಿತಿ. ಮೂರನೇದು, ಸಹಕಾರ ಸಂಘಕ್ಕೆ ಸರ್ಕಾರದ ವತಿಯಿಂದ 50 ಕೋಟಿ ರೂಪಾಯಿ ಶೇರ್ ಬಂಡವಾಳ ಅಂದರೆ SC STಯಿಂದ ಕೊಡ್ತಕ್ಕಂಥದ್ದು. ಮತ್ತು ಪರಿಶಿಷ್ಟ ಜಾತಿ ಪಂಗಡದ ಉದ್ಯಮಿದಾರರಿಗೆ ಉದ್ಯಮ ಸ್ಥಾಪಿಸಲು ಅನುವಾಗುವಂತೆ KARNATAKA ಕೈಗಾರಿಕೆಗಳ ಅಭಿವೃದ್ಧಿ ಮಂಡಳಿಯಿಂದ ನಿವೇಶನಗಳು ಇರ್ತಕ್ಕಂಥದ್ದು. ಈ ನಾಲ್ಕಿದೆ. ದಯವಿಟ್ಟು ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತೇನೆ, ಈ ತಿಂಗಳೆಲ್ಲ ಮುಂದಿನ ತಿಂಗಳು ನಾನು ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಒಂದು ಡೇಟ್ ನಿಗದಿ ಮಾಡ್ತೇನೆ. ಆ ಡೇಟ್ ನಿಗದಿ ಮಾಡ್ತೇನೆ. ಮತ್ತು ಆ ಒಂದು ಸಭೆಯಲ್ಲಿ ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಮಹಾದೇವಪ್ಪನವರು ಮತ್ತು ನಿಮ್ಮ ಕೈಗಾರಿಕೆಯ ಮಂತ್ರಿಗಳು 3 ಜನರ ಸಮ್ಮುಖದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಾನು ಡೇಟ್ ಫಿಕ್ಸ್ ಮಾಡಿ ತಮಗೆ ತಿಳಿಸ್ತೇನೆ. ಆ ದಿನ ತಾವು ಬಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊದಲೇ ನಾವು ಅದನ್ನು ನಿವೇದನೆ ಮಾಡ್ಕೊಂಡಿರೋಣ. ಆ ಸಭೆಯಲ್ಲಿ ಏನು ನಿರ್ಣಯ, ಆದಷ್ಟು ಇದನ್ನು ನಿರ್ಣಯ ತಗೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೇನೆ.
ಸಂಪೂರ್ಣವಾಗಿ ಆನ್ಲೈನ್ ಇರುವಂತದ್ದು. ಯಾರು ನಮ್ಮ ಆಫೀಸ್ ಬರಬೇಕಾಗಿಲ್ಲ, ಏನಿಲ್ಲ. ನೀವು ವೆಬ್ಸೈಟ್ ಇದೆ, PMEGP KVIC. ಈಗ ತಾನೇ ನಮ್ಮ MSM ಪಟ್ಟದವ್ರು ಹೇಳ್ತಾ ಇದ್ರು, ಏನ್ MSME ನಲ್ಲಿ 4 ವಿಭಾಗಗಳಿದೆ. ಒಂದು ಯಾವ್ದು MSME ಇದೆ, MSME ನಲ್ಲಿ NSIC ಇದೆ, KVIC ಇದೆ, ಮತ್ತೊಂದು ಎರಡು ವಿಭಾಗಗಳಿದೆ. ಆ KVIC Khadi and Village Commission ಕೇಂದ್ರ ಸರ್ಕಾರದ ಈ ಕಾರ್ಯಕ್ರಮದ ಅಡಿಯಲ್ಲಿ ಈ PMEGP ಒಂದು ಕಾರ್ಯಕ್ರಮ ಆ ಮಿನಿಸ್ಟ್ರಿ ಆಫ್ MSME ವತಿಯಿಂದ ಅಲ್ವಾ. ಇದರಲ್ಲಿ ಸಂಪೂರ್ಣವಾದಂತ ಒಂದು ಸೈಬರ್ ಸೆಂಟರ್ ಹೋಗಿ ಆನ್ಲೈನ್, ಈಗ ಎಲ್ಲರೂ ಕೂಡ ಕಂಪ್ಯೂಟರ್ ನಾಲೆಡ್ಜ್ ಇದೆ, ಮೊಬೈಲ್ ಅಲ್ಲೇ ಕೂಡ ಆಕ್ಸೆಸ್ ಮಾಡಬಹುದು. ಆ ತರ ಆಗಿ ಇದನ್ನ KVIC PMEGP ಅಂದ್ರೆ ಟೋಟಲಿ ನಿಮ್ಗೆ ಇಂಟರ್ನೆಟ್ ಸಿಗುವಂತದ್ದು ಇದೆ. ಅವರು ಆನ್ಲೈನ್ ಅಲ್ಲೇ ಅವರ ಊರು, ಅವರ ಹೋಬಳಿ, ಅವರ ಗ್ರಾಮ ಅಲ್ಲೇ ಕೂತ್ಕೊಂಡು ಅಪ್ಲೈ ಮಾಡಬಹುದು. ನಂತರ ಏನಂದ್ರೆ ಅವ್ರಿಗೆ ಏನಿರ್ಬೇಕು ಅಂದ್ರೆ ಅದರಲ್ಲಿ ಮಾಡುವಂತ ಒಂದು ಆಸಕ್ತಿ ಇರಬಾರ್ದು, ಅಂತವ್ರು ಇರ್ಬೇಕಾದ್ರೆ ಸ್ವಲ್ಪ ವಯಬಿಲಿಟಿ ಇರಬೇಕು, ಬ್ಯಾಂಕ್ ನ ಲೋನ್ ಆಗ್ಬೇಕು. ನೆಕ್ಸ್ಟ್ ಮುಂದುವರೆದು ಹೇಳಿದ್ರೆ ಈಗ NSIC ಹೇಳ್ತಾ ಇದ್ರು, ಅದು ಇಲ್ಲಿ ಹೇಳ್ಬಿಡ್ತೀನಿ. NSIC ನಲ್ಲಿ ನಾವು ಹಿಂದಿನಿಂದಲೂ ಕೂಡ ಅವ್ರಿಗೆ ಹೈಪೋತಿಕೇಶನ್ ಪರ್ಚೇಸ್ ಮಿಷನರಿಗೆ ಹೈಪೋತಿಕೇಟ್ ಮಾಡಿ ಲೋನ್ ಕೊಡುವಂತ ಕಾರ್ಯಕ್ರಮ ಇತ್ತು. ಈಗ ಇದೇನು ಗೊತ್ತಿಲ್ಲ. ನೆಕ್ಸ್ಟ್ ಬಹಳ ಒಂದು ಒಳ್ಳೆ ಕಾರ್ಯಕ್ರಮ ಅವರು ಆಂಗ್ಲ ಭಾಷೆಯಲ್ಲಿ ಹೇಳಿದ್ರು, ಸಿಂಗಲ್ ಪಾಯಿಂಟ್ ರಿಜಿಸ್ಟ್ರೇಷನ್ ಅಂತ. ಇದು ನಮ್ಮ MSMEಗಳಿಗೆ ಏನು ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸ್ ಇದೆ, ಬಹಳ ಉಪಯುಕ್ತ ಕಾರ್ಯಕ್ರಮ, ಉಪಯುಕ್ತವಾದಂತ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ಅವಾಗಲೇ ಏನೊಂದು EMD exemption ಇದೆ. ನಾವು ಸಾಕಷ್ಟು ನಿದರ್ಶನ ನೋಡ್ತಾ ಇದ್ದೀವಿ. ಯಾರೇ ಟೆಂಡರ್ ನಮ್ಮ MSME ವಲಯದವರು ಟೆಂಡರ್ ಹಾಕ್ಬೇಕಂದ್ರೆ ಸಿಂಗಲ್ ಪಾಯಿಂಟ್ ರಿಜಿಸ್ಟ್ರೇಷನ್, ಆ ಸಿಂಗಲ್ ಪಾಯಿಂಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ MSMEಗಳಿಗೆ ಅವರು EMD ಕಟ್ಟಬೇಕಾಗಿಲ್ಲ, EMD exemption ಇದೆ. ನಾವು ಕೂಡ ಟೆಂಡರ್ ಭಾಗವಹಿಸಿದ್ದೀವಿ. ನನ್ನನ್ನು ಕೇಳ್ತಾರೆ ಇದ ಎಕ್ಸಮ್ಷನ್ ಇದೆ ಅಂತೇಳಿ. ಸಾಕಷ್ಟು ಜಿಲ್ಲಾ ಪಂಚಾಯತ್ ಇರ್ಬೋದು, DC office ಇರ್ಬೋದು, PWD ನಮ್ಗೆ ಕ್ಲಾರಿಫಿಕೇಶನ್ ಬರ್ತದೆ, ಈ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಕೊಡ್ಬೋದು ಅಂತ. ನಾನು ಅವರ ಏನಂದ್ರೆ ಅವ್ರಿಗೆ ಎಲ್ಲರೂ ಕೂಡ ಈಗ ಎಷ್ಟು ಜನ ತಾವು ಎಷ್ಟು ಜನ ಎಷ್ಟು ಉದ್ಯಮಿಗಳು MSME registration ಮಾಡ್ಕೊಂಡ್ರೆ ಗೊತ್ತಿಲ್ಲ. ಇದು ಇನ್ಕ್ರೀಸ್ ಆಗ್ಬೇಕು. ನಮ್ಮ ವಿಜಯಶಂಕರ್ ಹೇಳ್ತಾ ಇದ್ರು ಸಾಕಷ್ಟು ಅವೇರ್ನೆಸ್. ಈಗ ನಾವೆಲ್ಲ ಬರ್ತಾ ಇರೋದು ಇಷ್ಟೇ ಕಾರ್ಯಕ್ರಮಕ್ಕೆ, ಇದೆಲ್ಲ ಅವೇರ್ನೆಸ್ ಕೊಡುವಂಥದ್ದು. ಈಗ ನಾನು ಹೇಳ್ತಾ ಇದ್ದೀನಿ, ನಮ್ದು ಏನ್ ಸಹ್ಯಾಜಿ ರೋಡಲ್ಲಿ ಆಫೀಸ್ ಇದೆ, ದೊಡ್ಡ ಮಹಾರಾಜ ಕಾಲದಂತ ಸಾಂಸ್ಕೃತಿಕ ಕಟ್ಟಡ, ಬಹಳಷ್ಟು ಜಾಗ ಇದೆ. ತಿಂಗಳು ಒಂದ್ಸಲ ನಮ್ಮ NSIC ನವರು ಕ್ಯಾಂಪ್ ಮಾಡಿ ಆ ರಿಜಿಸ್ಟ್ರೇಷನ್ ಮಾಡ್ಕೊಡೋಕೆ ಅವಕಾಶ ಮಾಡ್ಕೊಟ್ರೆ ನಮ್ಮ ಎಂಟರ್ಪ್ರಿನರ್ ಅನುಕೂಲ ಆಗ್ತದೆ. ಏನ್ sir, NSIC you can make a camp. We will do, we have enough space. You can do utilize our space in Sayaji Road, a district industry building, Chamaraja Technical Institute, very heritage building, we have space.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.